ಲಕ್ಷ್ಮಿ ಯಾವಾಗ ಹಿಂಗ ಬಗ್ಗೆ ನೋಡಿ ವಾ what A wonderful ಅಂದ್ಲ. ಅವಾಗ ನಮ್ಮ ಆಯಿ ಎದ್ದು ನಿಂತ ಹೇಳಿದ್ಲು, ಲೇ ವಂಡರ್ಫುಲ್ ಅಲ್ಲಲೇ ಹಡಿಬಿಟ್ಟಿ, ಇದು ಪಾಂಡ್ರಾಪುರ್ ಅಂದ್ಲ.
ಏನಂತ? ಹಾ, ಯಾಕ ಯಾಕ? ಏ ದಂಡಿಗೆದ್ರಲ್ಲ, ದಾಳಿಗೆದ್ರಲ್ಲ, ನಿಮಗೆ ಅನ್ಸುತ್ತೆ ಏನು?
ಏಯ್ ಬಾ, ಒಂದು ಕಿವಿ ಗಾಡಿ ಕೊಟ್ರಿ ಅಂದ್ರೆ ಬಿಜಾಪುರ ಎಲ್ಲಿ ಐತೆ ಅಂತ ಹಾದಿ.
ಹಾ ಹಾ, ನಾನು
ಇನ್ನೇಗ ನೋಡುದಿಲ್ಲ, ಇಲ್ಲೇ ಕೂತಾರ ನೋಡಿ, ಶಾಪಕ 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 ಅನ್ಸಿದ್ರ. ಐತ ಬಾ ಇಲ್ಲಿ, ಮೊದಲ ಇಂಡಿ ಮಂದಿವಿ, ಗಿಂಡಿ ಕಾಣಲ್ಲ ಇಲ್ಲಿ ಯಾವಾರ.
ಹಾ
ಓಕೆ, ಹಾ ಈಗ ಕಾಕ ಇನ್ನೊಟ್ಟು ಮುಂದಕ್ಕೆ ಬರ್ರಿ, ಹಂಗ ವಸ್ತ್ರ ಬೀಸು ಅಂತ.
ನಿಮಗೋಸ್ಕರ ಒಂದು ಡೈಲಾಗ್ ಹೇಳ್ತೀನ್ರಿ, ಅದು ನೀವು ಕೇಳ್ರಿ ಕಿವಿ ಕೊಟ್ಟು.
ಹಾ ಹೇಳ. ಯಾಕ ಕಿವಿ ನೀನು ಕೊಟ್ಟಿಂದ ಅವ್ರೆಲ್ಲಿ ಹೋಗ್ಬೇಕು?
ಅಲ್ಲ, ಅವ್ರ ಗಮನ ಬೇರೆ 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 ಕಡೆ ಇರ್ತಾವ, ಅದಕ್ಕ
ಅಣ್ಣ ನಿಮ್ಮ ಗಮನ ಎಲ್ಲಿ ಇಡಬೇಡ್ರಿ, ಇಲ್ಲೇ ಇಡ್ರಿ.
ಕಿವಿ ಕೊಟ್ಟು ಕೇಳ್ರಿ.
ನಿಮ್ಮ ಗಮನ ಎಲ್ಲಿ ಇಡ್ತೀರಿ? ಹಾ ಇಲ್ಲೇ ಇಡ್ರಿ, ಮತ್ ಮನೆಗೆ ಹೋದಿಗಿದ್ದೀರಿ.
ಏ ನಾವಿದ್ರ ನಿಮಗೆ ಅಂತಾರೆ ಗಂಡು,
ಸತ್ತಿನಿ
ನಾವಿದ್ರೆ ನಿಮಗೆ ಅಂತಾರೆ ಗಂಡು,
ನೆನೆಸಿಕೋ ನಿನ್ನ ಮನೆ ದೇವರನ್ನ,
ನಾವಿಲ್ಲ ನಿಮಗೆ ಅಂತಾರೆ,
ಎಂದೇ ನಿನ್ನ ಕೊನೆಯ ದಿನ.
ನಾವಿದ್ರೆ ನಿಮಗೆ ಅಂತಾರೆ ಗಂಡು, ನಾವಿಲ್ಲ ಅಂದ್ರೆ ನಿಮಗೆ ಅಂತಾರೆ ಗಾ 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 ಗಾ.
ಗಂಡು ಪೂರ ಹೇಳ, ಹಂಗ್ಯಾಕೆ ಮತ್ ಬೇಕಸ್ತಿ? ನೀರ್ ಗೀರ್ ಕೊಡ್ರಿ ಅಣ್ಣ, ಕಮಿಟಿ ರೇಟ್ ನೀರ್ ಕೊಡ್ರಿ ಬಗ್ಗೆ.
ಅದು ಅದು ಸುಮ್ ಕೌನ್ಸ್ನಾಗ ಇಡಬೇಕು, ಅವೆಲ್ಲ ಹೇಳಬಾರ್ದು.
ನೀ ಬಿಚ್ಚ ಹೇಳಿಲ್ಲ ಅಂದ್ರೆ ನಾನು ಈಗ ರೊಚ್ಚಿಗೆ ಹೇಳ್ತೀನಿ ಅಟ್ಟ. ಹಾ ಹೇಳ.
ಹಾ ಅಣ್ಣ ಹೇಳ, ಅಣ್ಣ ಕೊಡ್ರೆ.
ಅಣ್ಣ ಅನಬೇಡ, ಅಣ್ಣ ಅನಬೇಡ, ಕಿವಿ ಕೇಳೋದಿಲ್ಲ ನಮ್ಮ ಒಟ್ಟ.
ಹಾ ಹಾ, ನಾವಿದ್ರೆ ನಿಮಗೆ ಅಂತಾರೆ ಗಂಡು,
ನೀವಿದ್ರೆ ನಮಗೆ ಅಂತಾರೆ ಗಂಡು.
ನಾವಿಲ್ಲ ಅಂದ್ರೆ ನಿಮಗೆ ಅಂತಾರೆ ಗಂಡು.
ಆ
ಏ ಚಪ್ಪಾಳೆ ಹೊಡ್ರ, ಏ ಚಪ್ಪಾಳೆ ಹೊಡ್ರ, ಚಪ್ಪಾಳೆ ಹೊಡ್ರಿ.
ಏಯ್ ಬಾಯಿಲ್, ನೀವಿದ್ರೆ ಏನಂತಾರ?
ನಾವಿದ್ರೆ ನಿಮಗೆ ಅಂತಾರೆ ಗಂಡು,
ಹಾ ನೀ ಇದ್ರ ಗಂಡ ಅಂತಾರ.
ನಾವಿಲ್ಲ ಅಂದ್ರೆ ನಿಮಗೆ ಅಂತಾರೆ ಗಾಂಡು ಅಂದೆ.
ಆತ್ ಬಿಡವ, ನೀ ಭೂಮಿಗೆ ಹೆಂಗ ಬಂದಿ? ಹೌದಿಲ್ಲ, ನಮ್ಮ ಆನ್ಸರ್ ಬೇಕಲ್ಲ. ನೀವಿದ್ರ ಗಂಡ, ನೀವಿಲ್ಲ ಅಂದ್ರೆ ಗಂಡ. ಓಕೆ, ನಾವು ಗಂಡನ ಅನ್ಕೊಂಡು ಈಗ ನೀ ಭೂಮಿಗೆ ಹೆಂಗ ಬಂದಿ?
ಅದು ಇಲ್ಲ, ಏ ಅದು ಇಲ್ಲ, ಅದು ನಮ್ಮಪ್ಪ ನಮ್ಮಮ್ಮ.
ಹಾ ನಿಮ್ಮ ಅಪ್ಪ ಗಂಡ ಹೋದ್ರೆ ನೀ ಎಲ್ಲ ಬರ್ತಿದ್ದೆ ಕಿಸಬಾಯಿ. ಸುಮ್ಮನ ಯಾರ ಕೈಗಾರ ಸಿಗನಿ, ನನ್ನ ಕೈಯ ಸಿಕ್ಕಿ ಸಿಗಬಾರ್ದ ಸಿಕ್ಕಿ.
ಏಯ್ ಕೊಡ್ರಿ. ಏಯ್ ನಾವೇ ಸುಮ್ನೆ ಅಂತ ಅನ್ಕೊಂಡ್ರೆ ನಾವು ಮಾಸ್ ರೌಡಿ ಬೇಬಿ ಅದು ಗೊತ್ತದೇನು?
ಅವಿ ನೀ ರೌಡಿ ಬೇಬಿ ಇರುವಲ್ಲೆಕ್ಕ, ಆ ರೌಡಿ ಸ್ಪೆಲ್ಲಿಂಗ್ ಹೇಳ.
ಹಾ ಹೌದು, ಅದು ಏನೋ ಐತಿ ಅದು.
ಹಾ ಏ ಅವಿ ಬೇ, ಎಲ್ಲಿ ಹೊಂಟಿ?
ಹಾ ಅದು ಏನೋ ಐತಿ.
ಮನೆಗೆ ಹೊಂಟೇನ? ಬಾಯಿಲ್ ಎದ್ ಬಾ ಬಾಯಿಲ್, ನಾ ಏನು ಮಾಡಲ್ ಬಾಯಿಲ್, ಶನಕ್ ಬಾಯಿಲ್.
ನಮ್ಮ ಹೆಣ್ಮಕ್ಳು ನಮ್ಗೆ ಹೆಮ್ಮೆ.
ನಮ್ಮವ್ ಶನಕ್ ಬಾ ಯವ್ವ, ನಿನಗ ಕುಡುಕ್ ಗಂಡ ಸಿಗ್ಲಿ ಬಾ.
ಆ ಯಾಕ ನಾವ್ ನೌಕರಿದವ್ರಿಗೆ ಮದ್ವೆ ಮಾಡ್ತೀವಿ ಗೊತ್ತೈತೇನ್?
ಹಾ
ಡಾಕ್ಟರ್, ಇಂಜಿನಿಯರ್, ಸಾಫ್ಟ್ವೇರ್ ಇಂಜಿನಿಯರ್ ಅವ್ರಿಗೆ.
ಮಕ ನೋಡು, ಹಳಸಿದ ಉಪ್ಪಿಟ್ಟಾಗೈತಿ, ಇಂಜಿನಿಯರ್ ಮದುವೆ ಆಕಾಳ.
ಹಾ, ಎರಡೆರಡು ಲಕ್ಷ ಇರ್ಬೇಕು ಅವ್ರಿಗೆ ಪಗಾರ.
ಅವಿ ಭಾಳ ಬೇಡ.
ಎರಡೆರಡು ಲಕ್ಷ ಇರ್ಬೇಕು.
ಇಂಜಿನಿಯರಿಂಗ್ ಕನ್ನಡದಾಗ ಏನಂತಾರ?
ಹೌದು. ಏ ಅದು ಮನಿ ಕಟ್ತಾರ ಗೊಂಡಿ.
ಮತ್ತ ಗೌಂಡಿಗೆ ಏನಂತಾರ? ನಿಮ್ಮ ಮೌನ ಇಂಜಿನಿಯರಿಂಗ್ ಮರ್ಯಾದೆ ತೆಗೆದಿಟ್ಟಿ. ಇಲ್ಲಿ ಎಷ್ಟು ಮಂದಿ ಇಂಜಿನಿಯರಿಂಗ್ ಓದಾತ್ರಿಣ್ಣ?
ಇದು ಯಾರು ಓದಾತಿರೇನು ಇಂಜಿನಿಯರಿಂಗ್? ಮನಿ ಮನಿ
ಇಂಜಿನಿಯರಿಂಗ್ ಯಾರು ನಮ್ಮ ಲೇಡೀಸ್ ಯಾರು ಓದಾತಿಲ್ರಿ ಯಾವಾರ?
ಮನಿ ಪ್ಲಾನಿಂಗ್ ಮಾಡ್ತಾರ ನೋಡು.
ಹಾ, ಅವ್ರಿಗೆ ಡಿಸೈನರ್ ಅಂತಾರ. ಇಂಜಿನಿಯರಿಂಗ್ ಕನ್ನಡದಾಗ ಏನಂತಾರ?
ನಾ ಹೇಳ್ತೀನಲ್ಲ ಗೌಂಡ್ಯರ.
ಆ ಕಟ್ಟಡ ಕಾರ್ಮಿಕ. ಹಾ ಹಾ ಹೇಳ್ಬಿಡ.
ಅಲ್ಲತ್ತ ಅಲ್ಲತ್ತ,
ಏ ನೀ ಹೇಳಿ, ನೀ ಹೇಳ್ತೀನಿ. ಇಂಜಿನಿಯರಿಂಗ್ ಕನ್ನಡದಾಗ ಅಚ್ಚ ಕನ್ನಡದಾಗ ಏನಂತಾರ?
ನಮ್ಮ ಕಡೆ ನಾವು ಗೌಡರ್ ಅಂತೀವಿ.
ಗೌಂಡ್ಯರ ಆತಾಳ. ಆ ಇಂಜಿನಿಯರಿಂಗ್ ಕಲ್ತಾರ ನಿಮ್ಮ ಮುಂದೆ ಬಂದ್ರೆ ಮಾನಸಿಕ ಆಕಾವು.
ಆ ಮತ್ತ ಅವ್ರಿಗೆ ಹಂಗ ಅಂತ ಕರಿತೀವಿ ನಾವು.
ಇಂಜಿನಿಯರಿಂಗ್ ಕನ್ನಡದಾಗ ಅಭಿಯಂತರರು ಅಂತಾರ. ಏನ?
ಅಭಿಯಂತರು, ಅಭಿಯಂತ್ರರು.
ಹಾ, ಈಕೆ ಅಭಿಯಂತರರು ಅಲ್ರಿ, ಈಕೆ ಕುಡುಗುಂಟೆ ಅಭಿಯಂತರ ಅಲ್ಲಿಗೆ ಹೋಗ್ಯಾಳ್ರಿ ಈಕೆ. ಹಾ, ಮಾಮ ನೋಡ್ಯಾಳ, ಮತ್ತೇನು ಮಾಡ್ಯಾಳ. ಓಕೆ, ಬರ್ಲಿ. ನಮ್ಮ ಲಕ್ಷ್ಮಣ ಮೊದಲ ಇಂಗ್ಲೀಷ್ ಭಾಳ ಮಾತಾಡ್ತಿದ್ಲಿವ.
ಹೌದು, ಸಿಕ್ಕಾಪಟ್ಟೆ.
ಮರ್ಯಾದೆ ತಕೊಳಕ್ ಕೆಟ್ಟ ಖುಷಿಯೋ ನಿನಗ.
ಏ ನಾ ಇಂಗ್ಲಿಷ್ ಮಾತಾಡಕ್ ಪರ್ಫೆಕ್ಟ್ ನಾವು.
ಪಾಂಡ್ರಾಪುರಕ್ಕೆ ಹೊಂಟಿದ್ವನ ಇಲ್ಲೇ, ಅಷ್ಟ್ರು ಏಕಾದಶಿ ಇತ್ತು.
ಹೌದು ಹೌದು ಹೌದು
ಇಂಥದೊಂದು ಆಯಿ ಟ್ರೈನ್ಯಾಗ ಕುಂತಿದ್ಲು.
ಹೌದು.
ಮಗಳ ಮನೆಗೆ ಹೋಗಿ ಕಡುಬು ತಿಂದು ಬಂದಿದ್ಲು, ಹಾಟಿ ಕೆಟ್ಟಿ ತೆಗಿದ ಹಳ್ಳ ಮುಳ್ಳ ಪಾಕಿನಿಗೆ ಹೋಗಿದ್ಲು.
ಹಾ ಹೌದು ಹೌದು ಹೌದು.
ನೋಡ್ರಿ, ಮುದುಕರ ಅಡ್ಡಾಡೋ ಕೈಕಾಲು ತುಳಿ ಸ್ವಾಭಾವಿಕ ಇವ.
ಹಾ
ಈಕೇನಂದ್ಲ, ನಾನ್ ಸೆನ್ಸ್ ಸ್ಟುಪಿಡ್, ಕಾಮನ್ ಸೆನ್ಸ್ ಇರಂಗಿಲ್ಲ, ಟ್ರೈನೇ ಬಂದ್ಬಿಡ್ತಾವಂದ್ಲ.
ಹೌದು, ನಾನ್ ಸೆನ್ಸ್ ಬ್ಯೂಟಿಫುಲ್. ಹೌದು
ಮುದುಕಿಗೆ ಹೇಳಿದ್ನಿ ಅಂದ್ರೆ ಈಕೆ ತೌಡು ತಗೋತಾಳ ಈಕೆ.
ಹೌದು. ಮತ್ತ
ಇರ್ಲಿ ಬಿಡು, ಆತಿಗೊಂದು ಕಾಲ ಸೊಸಿಗೊಂದು ಕಾಲ. ಪಾಂಡ್ರಾಪುರ ಸನಿಯಕ್ಕೆ ಬಂತೇವ.
ಹಾ ಹ್ಮ್
ಈಕೆ ಸುಮ್ಮ ಕುಂದಿರ್ಲಿಲ್ಲ. ಮುದುಕಿಗೆ ಹೊಳ್ಳ ಮುಳ್ಳ ಅಡ್ಡಾಡಿ ಎಲ್ಲ ರಗಡಾಗಿತ್ತ.
ಹ್ಮ್
ಸುಮ್ಮ ಕೂತಿದ್ಲು. ಪಾಂಡ್ರಾಪುರ ಸನಿಯಕ್ಕೆ ಬರೋದ್ಲಿ ಈಕೆ ಎದ್ದು ನಿಂತು ಕಿಟಕಿಯಾಗ ಬಗ್ಗೆ ನೋಡಿ, ವಾ what A wonderful ಅಂದ್ಲ. ಏನಂದ್ಲ?
ವಂಡರ್ಫುಲ್.
ಈಗ ಐತಿ ಪಿಕ್ಚರ್.
ಹಾ
ಲಕ್ಷ್ಮಿ ಯಾವಾಗ ಹಿಂಗ ಬಗ್ಗೆ ನೋಡಿ ವಾ what A wonderful ಅಂದ್ಲ.
wonderful.
ಅವಾಗ ನಮ್ಮ ಆಯಿ ಎದ್ದು ನಿಂತು ಹೇಳಿದ್ಲು, ಲೇ ವಂಡರ್ಫುಲ್ ಅಲ್ಲಲೇ ಹಡಿಬಿಟ್ಟಿ, ಇದು ಪಾಂಡ್ರಾಪುರ ಅಂದ್ಲ.
ಏನಂತ? ಹಾ ಹಂಗನ.
ಹಂಗ ಅದ. ಓಕೆ, ಬರ್ಲಿ ಜೋರ ಚಪ್ಪಾಳೆ. ಅಯ್ಯೋ ಕೈ ಗಪ್ಪ ಆಗ್ಯಾವ ಹೊಸು.
ಬರ್ಲಿ ಒಂದ್ಸಲ ಲೇಡಿ ಟೈಗರ್ ಚಪ್ಪಾಳೆ.
ಅವಿ ಟೈಗರ್ಸ್ ಚಿಗಾವ್ ತಂಡಿ ಭಾಳ ಐತಿ ಅಂಬೆ, ಏನು ಗೂಡು ಸುಮ್ಮ ಕುಂದಿರ್ತೆ ನಮ್ಮ ಅವನಿ.
ಗರ್ಜನೆ ಸ್ಟ್ರಾಂಗ್ ಆಗಿರ್ಬೇಕು.
ಓಕೆ, thank you, ಧನ್ಯವಾದಗಳಂತ ಹೇಳ್ತಾ ಇನ್ನೊಂದು ನೃತ್ಯ ಇರುತ್ತೆ, ಕರ್ಕೊಂಬರ್ರಿಪ್ಪ. ಹಾ ಓಕೆ.